ಮೊಸರು ಬೇಕೇನ್ರಿ? ಮೊಸರು ಗಡಿಗೆ ತಂದಿರ ವಿಚಾರ ಮಾಡ್ಬೇಡ, ನಮ್ಮ ಅಪ್ಪ ಮನೆಗೆ ಕರ್ಕೊಂಡ್ ಬಂದ ನಾನು. ಯಾರಿಗ್ ಬೇಕ್ರಿ ಗಟ್ಟಿ ಗಟ್ಟಿನ ಮೊಸರು? ಒಮ್ಮೆ ತಿಂದ್ರ ನೆನಸ್ತೀರಿ ಹೆಸರು. ಹೆಪ್ ಹಾಕೊಂಡು ಈಗ ತಾನೇ ತಗೊಂಬಂದ ಮನ್ಯಾಗಿಟ್ಟು ಬಂದೀನಿ. ಅಲ್ರಿ, ಉದ್ರಿ ಒಯ್ತಾರ, ಉದ್ರಿ ರೊಕ್ಕ ಕೇಳಕ್ ಹೋದ್ರ ಇಂದ್ ಕೊಡಂಗಿಲ್ಲ, ನಾಳೆ ಕೊಡಂಗಿಲ್ಲ ಅಂತಾರ. ಬೊಬ್ಬನ್ಯಾರ ಹಳೆ ಬೊಬ್ಬನ್ಯಾರ ಬರ್ಬೇಕ್, ಮಾರ್ ಕೆತ್ತವಂಗ್ ಹೊಡಿತೀನಿ. ಮನೆ ಹಾದ್ ಹೊಂಟೀನ್ರಿ. ಬಾಡೆ ಹಳೆ ಬಾಡೆ ಮೊಸರು ತಗೊಂಡ ನಾ ತಗೋಬೇಕಲ್ಲ ಸುಮ್ಮನ. ನಿನ್ನ ಮೊಸರು ಎಷ್ಟ್ ಆಳಕ್ಕ ಐತಿ, ನೀರ್ ಬಾಳ್ ಕೂಡೈತಿ, ಎಮ್ ಒದ್ಕೋತಿ ಅಂತ ಕೇಳ್ತಾನ ಬಾಡೆ ಹಳೆ ಬಾಡೆ. ಏನೇ ಬರ್ಲಿ, ಆದ್ರೂ ಕೇಳೋ ಮಗಳಲ್ಲ. ಇಟ್ಟೆಲ್ಲಾ ಆಸ್ತಿ ಅಂತ ರಗಡ ಐತ್ರಿ ನಮ್ಮ ಅಪ್ಪಂದು. ಏನ್ ಮಾಡುದು, ಎಲ್ಲಾ ಅಳು ಹಚ್ಚಿ ಗೌಡ್ರ ಮನ್ಯಾಗ ಕಾಡಪ್ಪ ಕಾರ್ಕೊಣಿಕೆ ಕೆಲಸ ಮಾಡಾಕತ್ತಾನ. ಅವನು ಅವನು ಏಳ್ರ ಹುಟ್ಟಿದವ. ಅಲ್ರಿ, ವಯಸ್ಸು ಬಂದ ಮಗಳ ಮನ್ಯಾಗ ಕಬರ್ ಗಿಬರ್ ಬ್ಯಾಡ ಏನ್ರಿ ನಮ್ಮ ಅಪ್ಪಗ? ಬರ್ತತ್ ನೋಡ್ರಿ ಹಾಡ್ಕೋತ ಹೊಯ್ಕೋತ.
ಬಂದೆ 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 ಆ ಆ ಬಂದೆ ಬಂದೆ ಬಂದೆ.
ಅಲ್ಲ ಮಾಲವ ತಂಗಿ, ಎಲ್ಲಿ ಹೋಗಳ? ಅವನು ಒಂದು ಮುಂಜಾನೆ ಹಿಡಿದು ಹೊತ್ತು ಹೊಳ್ಳರ ಮನೆಗೆ ಬರೋ ಖಬರ್ ಐತೇನಿಲ್ಲ ಅಂತೀನಿ. ಅಲ್ಲ ಅವನವನ ಮೊದಲೇ ಕೆಟ್ಟ ಕಾಲ, ಒಬ್ಬಕ್ಕಿ ಹುಡುಗಿ ನಿಂತ್ರ ಸಾಕ್ರಿ ಸಾವಿರ ಹುಡುಗರು ಗಂಟು ಬೀಳುವ ಕಾಲ ಐತಿ. ಅದ್ರಾಗ ನನ್ನ ಮಗಳಂದ್ರ ಮಗಳ್ರಿ, ಗಂಡ ಮಗನ ಆಗಿದ್ರ ಎದರಿಗೆ ಬಂದವ್ರ ಕೆದರಿ ಜಗಳ ತೆಗೆದು ಸೊಡ್ಡು ಹೊಡೆದ ಮನೆಗೆ ಬರಕ್ರಿ. ಆದ್ರೂ ಹೇಳಂಗ ಬರಕ ಹೇಳಕ್ ಬರಂಗಿಲ್ರಿ. ಏನರಿ ಮಾಲವ್ವ ತಂಗಿ ಮಾಲ ಎಲ್ಲಿದ್ದೆ ನನ್ನ ಹಡ್ದವ?
ಏ ನಿನ್ನ ಅವನ ಬಚ್ಚಲ್ ಕುಣ್ಯಾಗ ಹುಟ್ಟಿದವನ ಯಾಕೆ ಒಂದ ಸವಣ ಒದ್ರಾಕತಿ? ಊರಿಗೆ ಬೆಂಕಿ ಹತ್ತಿದವ್ರಗತಿ. ನಿನ್ನ ಮಗಳ ಯಾವನ್ ಜೋಡ್ರಿ ಓಡಿಗಿಡ ಹೋಗ್ಯಾಳ ಏನ?
ಅಲ್ಲ ನಿನ್ನ ಅವನ, ನೀ ಓಡಿ ಹೋದ್ರ ನಾ ಯಾಕೆ ಚಿಂತೆ ಮಾಡಕ್ ಹೋಗ್ಲಿ? ತಮ್ಮನ ಎರಡು ತಾಳ ತಂದು ಹರಿ ರಾಮಕೃಷ್ಣ ಅಂತ ಕಾಲ ಸುಡ್ತಾವ ನಡ್ರಿ ಅಂತ ಪಂಢರಪುರ ಕಡೆ ಭಜನೆ ಮಾಡ್ಕೊಂತ ಹೋಗಿ ಬಿಡ್ತೀನಿ.
ಆ ಹೌದ ಯಪ್ಪ, ನಿನ್ನ ಮಗಳು ಎಲ್ಲಾರು ಓಡೋದ್ರ ನಿಂಗ್ ಪಾಡ್ ಆಗುದಿಲ್ಲ ನೋ ನಿನ್ನ ಅವನು.
ಅಲ್ಲವಾ ಮಾಲಕ, ನೀ ಎಲ್ಲ ತಿಳ್ದಕ್ಕಿದಿ, ನೀ ಹಿಂಗ ಮಾತಾಡಲ್ಲ ಅಂತ ನನಗ್ ಗೊತ್ತು. ಮತ್ತ
ಅಪ್ಪ ಅಪ್ಪಯ್ಯ ಚಾಣ ನಮ್ಮಪ್ಪ, ನಮ್ಮ ಅಪ್ಪ ಚಾಣ ಪಪ್ಪ.
ಯಪ್ಪ,
ಅಪ್ಪ ಈ ಸಲ ನಂದು ಮಾಡ್ತಿಲ್ ಪಪ್ಪ
ಏನೋ ನಿನ್ನ ಅವನು ಏನು ಮಾಡೋದು
ಮದುವೆ. ನಿನ್ನ ಅವನು ಓಡ ಹುಟ್ಟಿದ ಮದುವೆ ಅಲ್ಲ, ಗಿರ್ಸಂಗ ಆರ್ನ ಬೆಳೆದಂಗ ಬೆಳೆದ್ ನಿಂತಾಳ. ಕಬ್ಬರ್ ಗಿಬ್ರ ಐತಿಲ್ ನಿನಗಂತೀನಿ. ಈ ಸಲ ಮದ್ವಿ ಮಾಡ್ದಿ ಪಾಡಿಲ್ಲ ಇದ್ರ ಯಾವನ್ ಜೋಡಿಯರು?
ಐತ್ಯವ ಮಗಳ, ಐತಿ, ಸಿಗಬೇಕಲ್ಲ ನಿನ್ನ ಸೈಜ.
ಸೈಜ ಯಾವ್ದಪ್ಪ ಸೈಜ?
ಗಂಡವ ಗಂಡ ಆಮೇಲೆ ಒಮ್ಮೆ ಹಿಡ್ಕೊಂಡು ಬರೋದಕ್ಕೆ ಮೂಡುಲ್ಗಿ ಸಂತೆ ದನ ಮಾಡಿದಿ ನಿನ್ನ ಅವನ.
ನೋಡಪ್ಪ, ಏನ್ ಮಾಡ್ತೀವ್ ಏನ್ ಬಿಡ್ತೀವಿ ನನಗಂತೂ ಗೊತ್ತಿಲ್ಲ. ಸಜನ್ ಬಾದಾಗತೈತಿ ನಂದು. ಸುಮ್ಮನ ಮದ್ವಿ ಮಾಡಿದಿ ಪಾಡ, ಅದರ ಸಂಬಂಧ ಗುದ್ದಾಡಕತ್ತಾನ ಈಗ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಇಲ್ಲ ಯಾವನ್ ಜೋಡಿಯಾರ ಓಡಿ ಆ?
ಬೇಡವ್ವ ಮಗಳ ಬೇಡ, ಅಂತ ಕೆಲಸ ಮಾಡಕ ಹೋಗ್ಬೇಡ. ಒಟ್ಟಿನ ಒಳಗ ನಿಮ್ಮ ಅಪ್ಪ ತಂದಿ ಮುಂದೆ ಇಷ್ಟು ಓಡಿ ಹೋಗ್ತೀನಿ ಅಂತ ಹೇಳ್ತಿ ಅಂದ್ರ, ಇಷ್ಟು ಕಬರ್ ಹಾರಿ ನಿಂತಿದೀನಿ ಅಂದ ಮೇಲೆ ಏನಾರೇ ಮಾಡಿ ನಿನಗೊಂದು ಜೋಡ್ ಮಾಡಿ ಅವ್ರು ಯಾರು ಇವ್ರು ಯಾರು ಅಂತ ಕುಲ ಬಿಟ್ಟು ಏನ್ ಯಾಕೆ ಮಾಡ್ಕೊಳಲ್ರು?
ಆ ಹಾ ಅಪ್ಪ,
ಯಾಕೆವ್ವ
ಸತ್ತು ನಮ್ಮ ಅವನ್ ನೆನಪು ತೆಗಿಬೇಡ ನಿನ್ನ ಅವನ. ನೀ ಬಿಟ್ರು ನಾ ಎಳ್ಕೊಂಡಿರ್ತೀನಿ ಪಾಪ, ನೀನ್ ವಿಚಾರ ಮಾಡ್ಬೇಡ ಪಾಪ.
ನಿಮ್ಮವ್ವ ಅಂದ್ರೆ ಅಂತಿಂತ ಇದ್ದಿತ್ತಲ ಯವ್ವ, ನಿನಗೂ ಅವ್ವಾಗಿದ್ದಳು, ಊರ್ ಮಂದಿಗೂ ಅವ್ವಾಗಿದ್ದಳು. ಆದ್ರೂ ಕಾತೆವಾಡಿ ಕುದುರೆ ಓಡಾಡ್ದಂಗ ಓಡಾಡಿ ನಿನ್ನ ಒಗದು ಸತ್ತಳ ಯವ್ವ. ಆಕಿ ಚಿಂತಿ ನೆನಪಾಯ್ತಂದ್ರ ಊಟ ಸಹಿತ ಸಹಿ ಹತ್ತಂಗಿಲ್ಲ ಮಗಳ. ಮಲಕ ಅದು ಹೋಲಿ, ಮೊಸರು ಮಾರ್ಲಕ್ಕಂತ ಹೋಗಿದ್ಯಲ್ಲ, ಮಗ್ ನಿಮ್ ದೊಡ್ಡವ ಮಗ್ಗಲ ಮನಿ ಮಲ್ಲವ ಕಾಡಪ್ಪ ಮಾಮ ನಿನ್ನ ಮಗಳು ಮೊಸರು ಮಾರಕ್ಕೆ ಈ ಕಡೆ ಬಂದಿಲ್ಲ ಅಂತ ಕೇಳಕತ್ತಿದ್ರು.
ಆ ಆ ಆ
ನಿಮ್ಮ ದೊಡ್ಡವ ಒಂದಿಷ್ಟು ಮೊಸರು ಕೊಟ್ಟು ಲಘುನೆ ಮನೆಗೆ ಬಾರವ, ಬಿಡಾಡಿ ನಾಯಿಗಳು ಜಾಸ್ತಿ ಆಗ್ಯಾವ, ಎಲ್ಲಾರ ಕಚ್ಚಿ ಗಿಚ್ಚವು, ನಿನ್ನ ಗಡಿಗೆ ಒಡೆದು ಹಿಡ್ದವು, ನಿನ್ನ ಗಡಿಗೆ ಜೋಪಾನ ತಂಗಿ, ನಿನ್ನ ಗಡಿಗೆ ಜೋಪಾನ.
ಯಪ್ಪ, ಅಂತಂತ ನಾಯಿಗಳು ಅಡಿಗೆ ಗಡಿಗೆ ಅಲ್ಲ ನಂದು, ಬಾಳ ಗಟ್ಟೈತಿ ನನ್ನ ಗಡಿಗೆ.
Okay, thank you.
ಏ ನಿನ್ನ ಅವನ ಗಡಿಗೆ ಗಟ್ಟಿ ಐತಂತ ಹೇಳಿ ಹೇಳಕತ್ತೀನಿ, ಮತ್ತೆ ಗ್ವಾಡಿಗೆ ಗಡಿಗೆ ಹೋಗೋದಕ್ಕೆ ಕುತ್ತಿ.
ಆ
ಮತ್ತ ನಾನ್ ಸ್ವಲ್ಪ ನಾಗೇಗೌಡ್ರ ಮನ್ಯಾಗ ಕೆಲಸ ಐತಿ, ಅಲ್ಲಿ ಜರ ಲೆಕ್ಕ ತೆಪ್ಪಾಗೈತಿ, ಆ ಲೆಕ್ಕ ಸುದ್ದಿ ಮಾಡ್ಬೇಕಾಗೈತಿ.
ಆ ಆಯ್ತ್ ಪಾಪ,
ನಾ ಒಂಜರ ಬರ್ತೀನಿ, ನೀ ಲಘುನೆ ಮನೆಗೆ ಬರವಾ ಮಗಳ.
ಆಯ್ತಪ್ಪ ಆಯ್ತ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ನೀವೇನ್ ಬಿಡ್ರಿ ಹಂದಿ ತಿನ್ನೋ ಮಂದಿ. ನಿನ್ನ ಅವನು ಏಳ್ರಾಗ ಹುಟ್ಟಿದ್ದ
ಅಲ್ಲೇನ್ ನೋಡ್ತಿ, ಇಲ್ಲಿ ನೋಡ್.
ನಿನ್ ನೋಡ್ಕೊತ ಹೋದ್ರ ಇಲ್ಲಿ ಹೊಯ್ಕೊತ ಹೊಕ್ಕ ನಾವು. ಅಲ್ಲ, ಗೋರಿಗೆ ಹೊಂಟು ನಿನ್ನ ಅವ ನಿನಗ್ ಬುದ್ಧಿಗಿದ್ದೆ ಐತಿಲ್ಲ ಅಂತೀನಿ. ಮತ್ ಹೇಳ್ತಾನ, ಯವ್ವ ನಿಮ್ ದೊಡ್ಡೋಗ್ ಮೊಸರು ಕೊಟ್ಟ ಬಾ ಅಂತ. ಎಟ್ರ ಕಬರ್ಗೆ ಎಟ್ಟಿರ್ಬೇಕ್ರ ನಮ್ಮ ಅಪ್ಪ ಅಂತೀನಿ.